ವಾ ವಾ, ಸೂಪರ್. ಏನು ಏಟ್ ರುಚಿ ಇದು. ಖರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಯದ. ಏನ್ ಮಾಡಕ್ಕಾಯ್ತದ? ಉಪ್ಪು ಏಟ್ ಖರಾಬ್ ಹೊಂಟದ್ ನೋಡತ್ತಿದಲ್ಲ ಮಾರ್ಕೆಟ್ದಾಗ. ತೋಲ್ ಸೂಪರ್. ನನಗೆ ಫಸ್ಟ್ ಟೈಮ್ ಈ ಟೈಪ್ ತಿನ್ನತ್ತಿದ್ದೆ ನೋಡ್ ನಾ. ಮತ್ತು ಇದಕ್ಕೇನು ಮಸಾಲ ಹಾಕಿದಲ್ಲ, ನಮ್ಮ ನೆಂಟ್ರದು ಬಂದಾಗ ಈ ಟೈಪ್ ಮಸಾಲ ಹಾಕ್ಬಾರ್ದು. ಯಾಕ ಪಾಪ ಅವೇನು ಮಸಾಲೆಗೆ ರೊಕ್ಕ ಕೊಡ್ತಾವ, ಪುಕ್ಸಟ್ಟೆ ತಿಂದು ಹೋಯ್ತಾವ. ಹಾ, ಜರ್ರ ಮಸಾಲೆ ಜಾಸ್ತಿ ಆಗ್ಯದ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕಿದ್ ನೋಡಿ ಇದ್ರೊಳಗ. ಅವನ್ ಮುಂದಿನ ಸಲ ಹಾಕೇ ಬೇಡ, ದುನಿಯದ ಪಿರಿ ಆಗ್ಯಾವ. ಮತ್ತ ಫಸ್ಟ್ ಕೆಲಸ, ಒಳ್ಳೆ ಕೆಲಸ ಏನ್ ಮಾಡಿದ್ರೊಳಗೆ ಎಲ್ಲಕ್ಕಿಂತ ಭಾರಿ ಕೆಲಸ ಹೇಳಿ ನಿನಗ. ಈ ಹಳ್ಳಿನಾಗಿಂದ ಏನು ಕಳವಿ ಅದಿಲ್ಲ ನೋಡು. ಅವು ಹಲ್ಲಾಗ ಹೋಗಿ ಕಚ್ಚ ಕಚ್ಚ ನೋಡತ್ ರೇಟ್ ಭಾರಿ ಹತ್ಲತ್ತದ. ಭಾಳ ಬೆಸ್ಟ್ ಮಾಡಿ, ತೋಲ್ ತೋಲ್ ಸೂಪರ್. ಮತ್ತ ಇದಕ್ಕೆ ಏನು ಎಣ್ಣೆ ಹಾಕಿದ್ ನೋಡಿ ನೀ, ವಾಕ್ಯದಾಗ ವಾಕ್ಯದಾಗ ಎಣ್ಣೆ ಹಾಕಿದ್ ನಾವು. ಏನ್ ಮಾಡಕ್ಕಾಯ್ತದ? ಕಡೆ ಈಗ ನಮ್ಮ ಕಡೆ ಖರಾಬ್ ಆಗಿಂದ ಆಯ್ತು, ನೀ ಹೋಗಿ ಹೋಗಿ. ಈ ವರ್ಷ ಸೀಸನ್ದಾಗ ಯಾರ್ಯಾರ ಮದ್ವಿ ಮಾಡ್ಕೊಂಡಿರಿ, ಸತ್ತಿರೋ ನೀವು. ಇಂಥವ್ ತಿಂದು ಜೀವ ಕೊಡ್ಬೇಕಾಯ್ತದ. ಪೂರ ಕೈ ಕಕ್ಕುಟಾಗ ವಿಷ ತಿಂದಂಗ ಆಗ್ಲತ್ತದ.